ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ತುಮಕೂರು ಜಿಲ್ಲಾ ಬಂದ್ ನಡೆಯಿತು. ಮಾಜಿ ಸಚಿವ ಸೊಗಡು ಶಿವಣ್ಣ ನೇತೃತ್ವದಲ್ಲಿ ನಡೆದ ಬಂದ್ನಲ್ಲಿ ರೈತ ಸಂಘದ ಮುಖಂಡರು, ಸ್ವಾಮೀಜಿಗಳು ಸೇರಿದಂತೆ ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಭಾಗಿಯಾಗಿದ್ದರು. ಪ್ರತಿಭಟನಾಕಾರರು ನಗರದ ಟೌನ್ಹಾಲ್ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಪ್ರಮುಖ ರಸ್ತೆಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆಯಲ್ಲಿ ಸಾಗಿ ಈ ಯೋಜನೆಯನ್ನು ರದ್ದು ಮಾಡುವಂತೆ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಮಹಾನುಭಾವರುಗಳಿಲ್ಲ ಅವರೇ ಸ್ವಾಮಿಗಳು.
ಈ ವೇಳೆ ಸೊಗಡು ಶಿವಣ್ಣ, ಅವೈಜ್ಞಾನಿಕವಾಗಿರುವ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಯೋಜನೆಯನ್ನು ಕೂಡಲೇ ನಿಲ್ಲಿಸಿ ಜಿಲ್ಲೆಯ ವಿವಿಧ ಭಾಗಗಳಿಗೆ ನೀರು ಬಿಡುಗಡೆ ಮಾಡಬೇಕು ಎಂದು ಹೇಳಿದರು.
ಇವತ್ತು ಎಲ್ಲ ತಾಲೂಕುಗಳು ಆಯಾ ತಾಲೂಕುಗಳು ಸಿಕ್ಕಿರ್ತಕ್ಕಂಥ ಗುರುಗಳ ಅವರು ಅಲ್ಲಲ್ಲೇ ಕರೆದು ಕರೆದು ಅವರು ಬಂದ್ ಮಾಡವ್ರೆ. ಅದಕ್ಕೋಸ್ಕರ ಎಲ್ಲ ನಮ್ಮ ಜಿಲ್ಲೆ ಒಳಗಿರ್ತಕ್ಕಂಥದ್ದು ಅವ್ರಿಗೆಲ್ಲರಿಗೂ ನಾವು ಅವರ ಪಾದಕ್ಕೆ ಶರಣು ಅಂತ ಹೇಳ್ಬೇಕಾಗ್ತೈತೆ. ಯಾಕೆಂದ್ರೆ ಈ ಪಾಪಿಗಳು ಮಾಡಿರ್ತಕ್ಕಂಥ ಈ ಕೆಲಸಕ್ಕೆ ಎಲ್ಲರೂ ಒಂದಾಗಿ ಹೋರಾಟ ಮಾಡ್ತಾವ್ರಲ್ಲ, ಅದಕ್ಕೆ ನಾವು ಅವರ ಇದನ್ನ ಅವ್ರ ಜೊತೆ ಒಳಗೆ ನಾವು ಯಾವತ್ತು ಇರ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೋರಾಟ ಮಾಡ್ತಕ್ಕಂಥ ನಮ್ಮ ಜನ ಎಲ್ಲ ಬುದ್ಧಿಯರು ನಮ್ಮ ಜೊತೆಗಿರ್ತಾರೆ.
ಜನರ ಅಭಿಪ್ರಾಯವನ್ನ ಪರಿಗಣಿಸಿ
ರೈತ ಸಂಘದ ಜಿಲ್ಲಾಧ್ಯಕ್ಷ ಕೆಎ ಗೋವಿಂದರಾಜು, ಯೋಜನೆಯನ್ನು ರದ್ದು ಮಾಡುವಂತೆ ಆಗ್ರಹಿಸಿ ಹೋರಾಟ ನಡೆಯುತ್ತಿದೆ. ಸರ್ಕಾರ ಇದಕ್ಕೆ ತಡೆ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೋರಾಟ ನಡೆಯಲಿದೆ ಎಂದರು.
ಮಾಡಿಕೊಡ್ಬಾರ್ದು. ನಮ್ಮ ಜಿಲ್ಲೆಯ ಮಂತ್ರಿಗಳು ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಈ ಒಂದು ಯೋಜನೆಯ ರದ್ದಿಗೆ ಒಂದು ಶ್ರಮವನ್ನು ಹಾಕಬೇಕು. ಸರ್ಕಾರ ಈ ನಮ್ಮ ಹೋರಾಟವನ್ನು ಪರಿಗಣಿಸಿ ಈ ಯೋಜನೆಯನ್ನು ರದ್ದು ಮಾಡಿಸಿ ಎಲ್ಲ ಜಿಲ್ಲೆಯ ತಾಲೂಕುಗಳ ರೈತರಿಗೆ ಹರಿತಕ್ಕಂಥ ನೀರಿಗೆ ವಂಚನೆ ಆಗದಂಗೆ ಅವರ ಭಾಗದ ನೀರನ್ನು ಹರಿಸ್ಕೊಬೇಕು ಅಂತಕ್ಕಂಥದ್ದು.
ಹೇಮಾವತಿ ನೀರು ಹಲವಾರು ತಾಲೂಕು
ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ, ನೆರೆ ಜಿಲ್ಲೆಗೆ ನೀರು ತೆಗೆದುಕೊಂಡು ಹೋಗುವ ಯೋಜನೆ ಕೈಬಿಟ್ಟು ಜಿಲ್ಲೆಗೆ ಸಮರ್ಪಕ ನೀರನ್ನು ನೀಡಬೇಕು ಎಂದು ಹೇಳಿದರು.
ಅಗ್ರಹಾರದ ಕೆರೆಗೆ 3 ದಿನ, ಮಧುಗಿರಿ ತಾಲೂಕಿನ ಸಿದ್ದಾಪುರ ಕೆರೆಗೆ 3 ದಿನ, ಉಳಿದ ಒಂದು ದಿನ ರಿಪೇರಿ ಅಂತ ಹೇಳಿ ಇರುವಂತಹ ಅಷ್ಟು ಯೋಜನೆಯಲ್ಲಿ ಇವತ್ತು ನೀರು ಸರಬರಾಜು ಆಗ್ತಾ ಇದೆ. ಅದು ಕೊರಟಗೆರೆ.